ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಶ್ರೀ ಗುರು ಕೊಟ್ಟೂರೇಶ್ವರ ಪಾದಯಾತ್ರೆ ಪ್ರಸಾದ ಸಮಿತಿ, ರಾಮನಗರ ಹಗರಿಬೊಮ್ಮನಹಳ್ಳಿ, ಸಂಚಿ ಶಿವಣ್ಣ ಮತ್ತು ಅವರ ತಂಡದಿಂದ ಬೆಣಕಲ್ ಅರಣ್ಯದ ಮಧ್ಯಭಾಗದಲ್ಲಿ ಪ್ರಸಾದ ಸೇವೆ, ಕಾಲು ನೋವಾದವರಿಗೆ ಪ್ರಥಮ ಚಿಕಿತ್ಸೆ ಹಾಗೂ ಪ್ರಸಾದ ಸೇವೆ, ಹಣ್ಣು ಸೇವೆಯನ್ನ ಮಾಡ್ತಾ ಇದ್ರು ವೀಕ್ಷಕರೇ.
ಪಾದಯಾತ್ರಿಗಳ ಗಮನಕ್ಕೆ ಪಾದಯಾತ್ರಿಗಳ ಚಿಕಿತ್ಸೆ ಹಾಗೂ ವಿಶ್ರಾಂತಿ ತೆಗೆದುಕೊಳ್ಳಲು ಸ್ಥಳಾವಕಾಶ ಮಾಡಲಾಗಿದೆ.
ಬನ್ನಿ, ನಾವು ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕರಾದ ನೇಮಿರಾಜ್ ನಾಯ್ಕ್ ಅವರು ಭಾಗವಹಿಸಿದ್ರು.
ದಯವಿಟ್ಟು ಯಾತ್ರಾರ್ಥಿಗಳು ಇದರ ಸದುಪಯೋಗ ಪಡ್ಕೋಬೇಕು.
ಹಾಗೆಯೇ ಹಗರಿಬೊಮ್ಮನಹಳ್ಳಿಯ ಅನೇಕ ಮುಖಂಡರು ಭಾಗವಹಿಸಿದ್ರು.
ಹಾಗೆ ಪ್ರಸಾದವನ್ನು ಸ್ವೀಕರಿಸ್ತಕ್ಕಂಥ ಎಲ್ಲ ಭಕ್ತಾದಿಗಳು ತಟ್ಟೆಗಳನ್ನ ಎಲ್ಲೆಂದರಲ್ಲಿ ಬಿಸಾಕದೆ ನಿಗದಿತ ಸ್ಥಳಗಳಲ್ಲಿ ಕಸದ ಪುಟ್ಟಿಗಳಲ್ಲಿ ಹಾಕುವಂತೆ ಮನವಿ.
ಬನ್ನಿ, ನಾನು ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಪಾದಯಾತ್ರೆ ಮಾಡುವ ಭಕ್ತಾದಿಗಳ ಗಮನಕ್ಕೆ ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪ್ರಥಮ ಚಿಕಿತ್ಸೆ ಇದೆ, ಎಲ್ಲರೂ ಇದರ ಸದುಪಯೋಗ ಪಡ್ಕೋಬೇಕು. ಹಾಗೆಯೇ ಪ್ರಸಾದ ಸ್ವೀಕರಿಸ್ತಕ್ಕಂಥ ಎಲ್ಲ ಭಕ್ತಾದಿಗಳಲ್ಲಿ ಮನವಿ, ತಟ್ಟೆಗಳನ್ನ ಎಲ್ಲೆಂದರಲ್ಲಿ ಬಿಸಾಕದೆ ನಿಗದಿತ ಸ್ಥಳಗಳಲ್ಲಿ ಹಾಕಿ ಸ್ವಚ್ಛತೆಗೆ ಸಹಕರಿಸಿ.
ಗಣೇಶ ಗಣೇಶ ಅಲ್ಲಿ ಗಣೇಶ ಇಲ್ಲ ಕೊಟ್ರಿ ಅದು ಎಲ್ಲಿ ಅನ್ಕೊಂಡಪ್ಪ.
ಇದೆ ಕಸದ ಬುಟ್ಟಿಗಳಲ್ಲಿ ಹಾಕಿ ಎಲ್ಲಂದ್ರಲ್ಲಿ ಬಿಸಾಕಬೇಡಿ.
ಹಾಗೆ ನಮ್ಮ ಮನ್ವಂತರ ಮನ್ವಂತರ ಟಿವಿಯ ನಮ್ಮ ಸೋದರ ಸತೀಶ್ ಪಟೇಲ್ ಅವರು ಬಂದಿರ್ತಾರೆ. ಅವರು ಸಹ ಈ ನಮ್ಮ ಪ್ರಸಾದ ಸೇವಾ ಸಮಿತಿಗೆ ಸ್ವಾಗತ ಬಯಸ್ತೇವೆ. ಅವರು ಸಹ ನಮ್ಮ ಪ್ರಸಾದ ಸೇವಾ ಕಮಿಟಿಯ ಸದಸ್ಯರಾಗಿರ್ತಾರೆ. ಹಾಗೆ ಜೂನಿಯರ್ ರಾಜ್ಕುಮಾರ್ ಸುರೇಶ್ ಅವರು ಬಂದಿರ್ತಾರೆ, ಭದ್ರವಾಡಿ ಸುರೇಶ್ ಅವರು, ಅವರನ್ನು ಸಹ ಸ್ವಾಗತ ಬಯಸ್ತಿದ್ದೇವೆ. ಪಿ ಡಿ ಬ್ಯಾಂಕ್ ನ ಮ್ಯಾನೇಜರ್ ನಮ್ಮ ಶಿವಕೇಶ್ ಅವರು ಬಂದಿರ್ತಾರೆ, ಅವರಿಗೆ ಸಹ ಇಲ್ಲಿ ಸ್ವಾಗತ ಬಯಸ್ತಿದ್ದೇವೆ. ಆಮೇಲೆ ಅವರನ್ನು ಎಲ್ಲರೂ ಸಹ ಸ್ವಾಗತ ಬಯಸ್ತೀವಿ. ಪ್ಲೇಟ್ಸ್ ಕೊಡಿ. ನಮ್ಮ ಯಶಸ್ವಿ ಹತ್ತೊಂಬತ್ತನೇ ವರ್ಷದ ಈ ನಮ್ಮ ಪ್ರಸಾದ ಸೇವಾ ಸಮಿತಿಗೆ ಬಂದಿರುವಂತಹ ಎಲ್ಲಾ ಭಕ್ತರನ್ನ ನಾವು ನಮ್ಮ ಕಮಿಟಿ ವತಿಯಿಂದ ಹಾರ್ದಿಕವಾಗಿ ಸ್ವಾಗತ ಬಯಸ್ತಿದ್ದೇವೆ.
ಯಾರು ಇವ್ರು ಕುಕ್ ಯಾರು ಗೊತ್ತಾಗ್ತಾ ಇಲ್ಲ.
ಹಲೋ, ಈಗ ಶಿವಣ್ಣ ಶಿವಣ್ಣ ಅವಲಕ್ಕಿ ಕಂಡೈತೆ, ಅವಲಕ್ಕಿ ಮಾಡ್ಬಿಟ್ರಿ ಬೇಕಂದ್ರೆ.
ತಿರುಸಪ್ಪ ಅವ್ರು ಕರ್ಕೊಂಡ್ಬರ್ರಿ ಒಳಗ. ಮಧ್ಯೆ ಮಧ್ಯೆ ನಿಲ್ಲದೆ ಸೈಡ್ಗೆ ನಿಂತು ಪ್ರಸಾದ ಸ್ವೀಕಾರ ಮಾಡಿ. ಬಿಸಿ ಪಲಾವ್ ಇದೆ, ದಯವಿಟ್ಟು ಪಲಾವ್ ಸ್ವೀಕರಿಸಬೇಕು.
ಹಾಕಬೇಡಿ.
ನೋಡ್ರಿ, ಬಿಸಿ ಬಿಸಿ ಪಲಾವ್ ಇದೆ, ಬಿಸಿ ಬಿಸಿ ಪಲಾವ್ ಇದೆ, ಬಾಳೆಹಣ್ಣಿದೆ. ರೋಡಿನ ಮಧ್ಯೆ ಮಧ್ಯೆ ನಿಲ್ಲಬಾರದು, ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಪ್ರಸಾದದಂತಹ ಪ್ಲೇಟ್ ಅನ್ನು ಆ ಡಸ್ಟ್ಬಿನ್ ಹಾಕಬೇಕು. ದಯವಿಟ್ಟು ಒಂದು ಸ್ವಚ್ಛತೆಯನ್ನು ಕಾಪಾಡಿ. ಎಲ್ಲೇ ಪ್ರಸಾದವನ್ನು ಮಾಡಿ ಪ್ರಸಾದದ ಪ್ಲೇಟ್ಗಳನ್ನು ಅಲ್ಲಿಂದಲೇ, ಬಾಟ್ಲಿಗಳನ್ನು ಅಲ್ಲಿಂದಲೇ ಹಾಕಿ.
ವಾಹನಗಳು ದಯವಿಟ್ಟು ಅಲ್ಲಿ ನಿಲ್ಲಿಸಬೇಡಿ ಸರ್. ವಾಹನದಿಂದ ಇಳಿತಾ ಇದ್ರೆ ಸ್ವಲ್ಪ ಮುಂದೆ ಹಾಕಿ. ಇಲ್ಲಿ ವಾಹನ ದಟ್ಟಣೆ ಆಗುತ್ತೆ, ನಿಮಗೂ ತೊಂದರೆ ಆಗುತ್ತೆ. ದಯವಿಟ್ಟು ಸಹಕರಿಸಿ. ಹೋಗ್ತಕ್ಕಂಥ ಪಾದಚಾರಿಗಳಿಗೂ ತೊಂದರೆ ಆಗುತ್ತೆ. ದಯವಿಟ್ಟು ಮುಂದೆ ನಿಲ್ಲಿಸಿ ಬನ್ನಿ, ಪ್ರಸಾದ ಸೇವನೆ ಮಾಡಿ ಮುಂದೆ ಹೋಗಿ. ಇದು ನಿಮ್ಮಗಳಿಗೋಸ್ಕರನೇ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ದಯವಿಟ್ಟು ಸಹಕರಿಸಿ. ದ್ವಿಚಕ್ರ
ಯಶಸ್ವಿಯ ಈ ಹತ್ತೊಂಬತ್ತನೇ ವರ್ಷ ನಾವು ಇಲ್ಲಿ ಬೆಣಕಲ್ ಅಡವಿಯಲ್ಲಿ ಪ್ರಸಾದ ಸೇವೆ ಮಾಡ್ಕೊಂಡು ಬಂದಿರ್ತೀವಿ. ಸತತ ಹತ್ತೊಂಬತ್ತು ವರ್ಷದಿಂದ ನನ್ನ ಜೊತೆಯಲ್ಲಿ ನನ್ನ ಎಲ್ಲ ನೆಚ್ಚಿನ ಸೋದರರು ನನಗೆ ಸಹಕಾರ ನೀಡಿಕೊಂಡು ಬಂದಿದ್ದಾರೆ. ಯಾಕಂದರೆ ಒಬ್ಬರಿಂದ ಇಬ್ಬರಿಂದ ಮೂವರಿಂದ ಸಾಧ್ಯ ಅಲ್ಲ ಇದು. ಅಲ್ಲ, ಸನಿಹಕ್ಕೆ ಇಪ್ಪತ್ತರಿಂದ ಮೂವತ್ತು ಯುವಕರು ನನ್ನ ಜೊತೆ ಕೈ ಜೋಡಿಸಿ ಈ ಸೇವೆಯಲ್ಲಿ ತೊಡಗಿಕೊಂಡಿರ್ತಾರೆ. ಅದ್ರ ಜೊತೆಯಲ್ಲಿ ನಮ್ಮ ಅಡಿಗೆ ಸೆಟ್ರ್ ಶಿವಣ್ಣವರು ಮತ್ತು ಅವ್ರ ತಂಡದವರು. ಯಾಕಂದರೆ ಶಿವಣ್ಣ ಬಂದಮೇಲೆ ನಮಗೆ ಇಲ್ಲಿ ಹೆಚ್ಚಿನ ಬಲ ಬಂದಿದೆ. ಮೊದಲಿಗೆಲ್ಲ ನಾವು ಸಂಕ್ಷಿಪ್ತವಾಗಿ ನಾವು ಪ್ರಸಾದ ಮಾಡ್ತಿದ್ವಿ. ಇತ್ತೀಚೆಗೆ ನಾಲ್ಕೈದು ವರ್ಷದಿಂದ ನಾವು ಎಲ್ಲ ರೀತಿಯ ಸೇವೆ ಪ್ರಸಾದ ಮಾಡಿರ್ತೀವಿ. ಬಿಸಿ ಇಡ್ಲಿ ಚಟ್ನಿ ಇರ್ತದೆ, ಹಾಗೆ ಪಲಾವ್ ಇರ್ತದೆ, ಚಿತ್ರಾನ್ನ ಇರ್ತದೆ, ಉಪ್ಪಿಟ್ಟು ಇರ್ತದೆ, ಅವಲಕ್ಕಿ ಒಗ್ಗರಣೆ ಮಾಡಿರ್ತೀವಿ, ಮಂಡಕ್ಕಿ ಒಗ್ಗರಣೆ, ಮೆಣಸಿನ್ಕಾಯಿ ಮಾಡಿರ್ತೀವಿ. ಮಂಡಕ್ಕಿ ಯಾವ ಭಕ್ತರಿಗೆಲ್ಲ ನಾವು ಇಲ್ಲಿ ಸೇವೆಯನ್ನು ಮಾಡ್ಕೊಂಡು ಬಂದಿರ್ತೀವಿ. ಅದ್ರ ಜೊತೆಯಲ್ಲಿ ಪ್ರಥಮ ಚಿಕಿತ್ಸೆ ಇರ್ತದೆ. ಕಾಲಿಗೆ ಗಾಯ ಆದರೆ ನಮ್ಮ ಹುಡುಗರು ಆ ಗಾಯನೆಲ್ಲ ಒರೆಸಿ ಅದಕ್ಕೆ ಬ್ಯಾಂಡೇಜ್ ಪಟ್ಟಿ ಕಟ್ಟೋದಾಗಲಿ, ಆಮೇಲೆ ಜಂಡು ಬಾಮು ಕಾ ನೋವಾಗಿದ್ರೆ ಜಂಡು ಬಾಮು ಟ್ಯೂಬ್ ಕೊಡೋದಾಗಲಿ, ಜೊತೆಯಲ್ಲಿ ಹೋಗುವಾಗ ಎರಡಿಕೆ ಎರಡಿಕೆ ತಾಂಬೂಲವನ್ನು ಕೊಟ್ಟು ಸಹ ಒಂದು ವ್ಯವಸ್ಥೆಯನ್ನು ನಾವಿಲ್ಲಿ ಮಾಡ್ಕೊಂಡು ಬಂದಿರ್ತೀವಿ. ಹಾಗಾಗಿ ಈ ನಮ್ಮ ಏನು ಈ ಜಾಗಕ್ಕೆ ನಮಗೆ ಅವಕಾಶ ಮಾಡಿಕೊಂಡಂಥ ನಮ್ಮ ಎಲ್ಲ ಎಲ್ಲ ಇಲಾಖೆಯವರಿಗೂ ನಾವು ತುಂಬ ಹೃದಯ ಧನ್ಯವಾದ ತಿಳಿಸುತ್ತಾ, ಎಲ್ಲರಿಗೂ ಭಕ್ತರಿಗೆ ಮತ್ತೊಮ್ಮೆ ನಾವು ತುಂಬ ಹೃದಯ ಧನ್ಯವಾದ ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸಹ ಸ್ವಾಗತ ಬಯಸ್ತೇನೆ.
ಹಾಗೆ ಕನ್ನಡ ಚಂದ್ರನ ಅಲ್ಲೇ ಒಂದ್ ಹತ್ತು ಸತಿಗೆ ಹನ್ನೊಂದನೇ ಸತಿ ಹೇಳ್ಬಿಟ್ರಿ ಈಗ. ಅಲ್ಲ, ಕನ್ನಡ ಚಂದ್ರ ಹೇಳ್ತಾರ ಅಲ್ಲ, ಹನ್ನೊಂದನೇ. ಮರಮಳಿಯ ಎಲಿಗಾರ್ ಮಂಜಣ್ಣವರು ಮಂಜಣ್ಣವ್ರು ಬಂದಿದ್ದಾರೆ. ಅವ್ರನ್ನ ಸಹ ನಾವು ಈ ಪ್ರಸಾದ ಕಮಿಟಿಗೆ ಸ್ವಾಗತ ಬಯಸ್ತೀವಿ. ದಯವಿಟ್ಟು ಅಲ್ಲಿ ಹಾಡು ಹಾಕ್ಬೇಡ್ರಿ, ಯಾರು ಹಾಡು ಹಾಕತ್ತೀರಿ? ಹಾಗೆ ನಮ್ಮ ಇನ್ನೊಬ್ಬ ನನ್ನ ನೆಚ್ಚಿನ ಸೋದರ, ಪ್ರಪ್ರಥಮ ಬಾರಿಗೆ ನಮಗೆ ಅಗ್ರಮಳೆಯಲ್ಲಿ ನನ್ನ ಹುಟ್ಟಿದಬ್ಬನ ಒಂದು ಫ್ಲೆಕ್ಸ್ ಮಾಡಿ ಹಾಕಿಸಿದಂತ ನಮ್ಮ ಶೇಖರ್, ನನ್ನ ನೆಚ್ಚಿನ ಸೋದರ ಶೇಖರ್ ಬಂದಿದ್ದಾರೆ. ಅವ್ರಿಗೆ ಸಹ ನಾವು ಧನ್ಯವಾದಗಳು. ಈ ಕಾರ್ಯಕ್ರಮದ ದಾನಿಗಳು ನಮ್ಮ ಬಾದಾಮಿ ಕರ್ಬಸಪ್ಪರು, ಬಾದಾಮಿ ಕರ್ಬಸಪ್ಪ ಅವ್ರು ಬರ್ಬೇಕಿಲ್ಲ.
ನಮ್ಮ ಬಾದಾಮಿ ಕರ್ಪೇಶ್ವರ ಅವರು, ಕೊಟ್ರೇಶ್ ಅವರು, ಕಚ್ಚಗುಂಡಿ ಕೊಟ್ರೇಶ್ ಅವರು, ವೆಂಕಟೇಶ್ ಅವರಿಗೆ ಹಾರ್ದಿಕ ಸ್ವಾಗತ. ಪ್ರಸಾದ ಮಾಡೋದು.
ಇಲ್ಲಿ ಬರ್ಬೇಡ್ರಿ, ಇಲ್ಲಿ ಬರ್ಬೇಡ್ರಿ, ಇಲ್ಲಿ ಬರ್ಬೇಡ್ರಿ. ಈ ಕಡೆ ಶಶಿ ನಿಮ್ಮ ಫಾದರ್ದ ಇಲ್ಲ, ಹಿಂಗ್ ಬರಾಕತ್ತಾರಲ್ಲ, ಹಂಗಾಗಿ ಇರ್ಲಿ ಇಲ್ಲಿ ಹಂಗೈತಲ್ಲ ಅಲ್ಲಿ.
ನಮ್ಮ ಈ ಯಶಸ್ವಿಯ ಹತ್ತೊಂಬತ್ತನೇ ವರ್ಷದಿಂದ ನಾವಿಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದೇವೆ. ನಮಗೆ ಯಾವಾಗಲೂ ಆಶೀರ್ವಾದ ನೀಡೋದು ನಮ್ಮ ಅಜ್ಜರು. ನಮ್ಮ ಅಗ್ರಮಳ್ಳಿ ತಾಲೂಕಿನ ನಡೆದಾಡುವ ದೇವರಂದ್ರೆ ತಪ್ಪಾಗ್ಲಾರ್ದು. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಈ ದಿನ ಈ ಕಾರ್ಯಕ್ರಮ ಪ್ರತಿ ವರ್ಷ ಇಲ್ಲೇ ಬರ್ತಿದ್ರು, ಈ ಸರಿ ಸ್ವಲ್ಪ ಲೇಟ್ ಆಗಿ ಬಂದಿದ್ದಾರೆ. ನಮ್ಮ ಪರಮ ಪೂಜ್ಯ ಅಜ್ಜರಿಗೆ ಮತ್ತೊಮ್ಮೆ ನಮ್ಮ ಕಮಿಟಿ ವತಿಯಿಂದ ಸ್ವಾಗತ ಬಯಸುವ ಹಾಗೆ ಅವರ ಆ ಬಸವಗೌಡರು ಯಾವಾಗ ಅಜ್ಜರ ಜೊತೆಗೆ ಮುಂದಿರೋ ನಮ್ಮ ಬಸವಗೌಡರು ಹಿಂದಿದ್ದಾರೆ. ಬಸವಗೌಡರಿಗೂ ನಮ್ಮ ಸ್ವಾಮಿಯವರಿಗೆ ಆ ಎಲ್ಲರಿಗೂ ಸಹ ಮತ್ತೊಮ್ಮೆ ಕಮಿಟಿ ವತಿಯಿಂದ ಸ್ವಾಗತ ಬಯಸ್ತಿದ್ದೇವೆ. ಅಲ್ಲಿ ಬರೋಕೆ ದಯವಿಟ್ಟು ಭಕ್ತಾದಿಗಳು ಪ್ರಸಾದ ಮಾಡಕ್ ದಾರಿ ಬಿಡಿ. ಪ್ರಸಾದ ಮಾಡಕ್ ಬರೋರಿಗೆ ದಯವಿಟ್ಟು ಬರ್ಬೇಕು ಎಲ್ಲ ಭಕ್ತಾದಿಗಳು. ನಿಮಗೆ ಕಾಲು ನೋವಿಗೆ ನೋಡ್ರಿ, ಟ್ರೀಟ್ಮೆಂಟ್ ಇದೆ, ಟಿಂಚರ್ ಇದೆ, ಅಲ್ಲಿ ಬ್ಯಾಂಡೇಜ್ ಹಾಕ್ತಾರೆ, ಕಾಲಿಗೆಲ್ಲ ಬ್ಯಾಂಡೇಜ್ ಹಾಕ್ತಾರೆ. ಹಾಗೆ ಹೋಗು ಹೋಗುವಾಗ ಹಾಗೆ ಹೋಗಂಗಿಲ್ಲ, ತಾಂಬೂಲ ಸ್ವೀಕರಿಸ್ಕೊಂಡು ಎಲಡಿಕೆ ಇದೆ, ಎಲಡಿಕೆ ತೆಗೆದುಕೊಂಡು ಹೋಗ್ಬೇಕು.
ಶ್ರೀ ಕ್ಷೇತ್ರದ ಶರಣರ ಕೊಟ್ಟೂರು, ಗುರು ಬಸವರ ಹಿಂದೆ ಕೊಟ್ಟೂರು, ವರವ ಕೊಡುವ ಈ ಕೊಟ್ಟೂರು, ಶ್ರೀ ಶೈಲಗಿರಿಯಿಂದ ಹೊರಟು ಬಂದರು ಪಂಚಗಣಾಧೀಶ್ವರರು.
ಹಲೋ, ಅಲ್ಲಿ ಇಡ್ಲಿ ಇದೆ ನೋಡ್ರಿ, ದಯವಿಟ್ಟು ಇಡ್ಲಿ ಇಡ್ಲಿ ರೆಡಿ ಆಗುತ್ತೆ, ಇಡ್ಲಿ ತೆಗೆದುಕೊಳ್ಬೇಕು.
ಸಂಚೆ ಅವರ ಕಾಯಕವ ಮಾಡುತ್ತಲಿದ್ದರು ಅಲ್ಲಲ್ಲಿ ಕಲ್ಲು ತೂರಿ.
ಬನ್ನಿ, ಪ್ರಸಾದ ತೆಗೆದುಕೊಂಡು ಹೋಗಿ.
ಬಾ ಈ ಕಡೆ ಬಂದೆವು.
ಪ್ರಸಾದ ನಂತರ ಪ್ಲೇಟ್ಗಳನ್ನು ಅಲ್ಲದಲ್ಲಿ ಹಾಕಬಾರದು ದಯವಿಟ್ಟು.
ಬಳಗದವರು ಹತ್ತೊಂಬತ್ತನೇ ವರ್ಷದ ಈ ಪಾದಯಾತ್ರೆಗಳಿಗೆ ಪ್ರಸಾದ ಸೇವೆಯನ್ನ ಮಾಡ್ಕೊಂಡು ಬಂದಾರ. ಅದು ವಿಶೇಷವಾಗಿ ಕೊಟ್ಟೂರು ಹಗರಿಬೊಮ್ಮನಹಳ್ಳಿ ಮಧ್ಯ ಎಲ್ಲರೂ ಪ್ರಸಾದ ವ್ಯವಸ್ಥೆ ಮಾಡೋದನ್ನ ಬಿಟ್ಟು ಬೇರೆ ಜಾಗದೊಳಗ ಈ ಅಡವಿ ಒಳಗ ಒಂದು ಒಳ್ಳೆ ವ್ಯವಸ್ಥಿತವಾದ ಔಷಧಿ ಆರೈಕೆ ಜೊತೆಗೆ ಪ್ರಸಾದ ಸೇವೆಯನ್ನ ನಮ್ಮೆಲ್ಲ ಬಳಗದವ್ರು ಮಾಡ್ಕೊಂಡು ಬಂದ. ಈ ವರ್ಷ ವರ್ಷದಿಂದ ವರ್ಷಕ್ಕೆ ಹೆಚ್ಚು ಜನ
ಪ್ರಥಮ ಚಿಕಿತ್ಸೆ ವ್ಯವಸ್ಥೆ ಇದೆ ಇಲ್ಲಿ. ಆಯಿಂಟ್ಮೆಂಟ್ ತಗೋಬಹುದು.
ಹಲೋ ಹಲೋ, ಮೈಕ್ ತಡ್ರಿ, ಮಾತಾಡ್ಬೇಡ್ರಿ.
ಪಾದಯಾತ್ರೆಗಳು ಬರ್ತಾ ಇದಾರ. ಹಾಗಾಗಿ ನಮ್ಮೆಲ್ಲ ತಂಡದವರು ಬಹಳ ಶ್ರದ್ಧಾ ಭಕ್ತಿಯಿಂದ ಪಾದಯಾತ್ರೆಗಳಿಗೆ ಪ್ರಸಾದ ಸೇವೆಯನ್ನ ಮಾಡ್ಕೊಂಡು ಬಂದಾರ. ಪಾದಯಾತ್ರೆಗಳು ಅವರ ಸ್ವಾರ್ಥದಿಂದ ಸಂಕಲ್ಪ ಮಾಡ್ಕೊಂಡು ಪಾದಯಾತ್ರೆ ಮಾಡಿದ್ರೆ ಅವ್ರ ಸ್ವಾರ್ಥಕ್ಕೆ ನಿಸ್ವಾರ್ಥ ಸೇವೆಯನ್ನು ನಮ್ಮ ಪ್ರಸಾದ ಮಾಡ್ತಕ್ಕಂಥ ಎಲ್ಲ ಶಿವಕುಮಾರ್ ಅವ್ರ ತಂಡದವರು ಆ ಸೇವೆಗೊಂದು ದೊರ ಅವಕಾಶ ದೊರಕುವುದೇ ಭಾಗ್ಯ ಅನ್ನೋ ರೀತಿ ಒಳಗ ನಮ್ಮೆಲ್ಲ ಬಳಗ ಭಾಳ ಶ್ರದ್ಧೆಯಿಂದ ಈ ಪ್ರಸಾದ ವ್ಯವಸ್ಥೆಯನ್ನು ಮಾಡಿಕೊಂಡು ಅದ್ರ ಜೊತೆಗೆ ಔಷಧಿ ಉಪಚಾರ ಮಾಡ್ಕೊಂಡು ಬರ್ತಾರ. ಇದು ಹತ್ತೊಂಬತ್ತನೇ ವರ್ಷ. ಅದರಲ್ಲಿ ವಿಶೇಷವಾಗಿ ನಮ್ಮ ಸಂಚಿ ಶಿವಕುಮಾರ್ ಅವರ ನೇತೃತ್ವದೊಳಗ ಎಲ್ಲ ಬಳಗ ನಭೋತೋ ನಭವಿಷ್ಯತೆ ಅನ್ನೋ ರೀತಿ ಒಳಗ ಭಾಳ ಶ್ರದ್ಧೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಕೊಟ್ರೇಶ ಅವ್ರಿಗಿನ್ನ ಹೆಚ್ಚೆಚ್ಚು ಸೇವಾ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ. ಇದು ಹತ್ತೊಂಬತ್ತನೇ ವರ್ಷ ರಜತ ಮಹೋತ್ಸವ, ಸುವರ್ಣ ಮಹೋತ್ಸವ, ಶತಮಾನೋತ್ಸವ ಆಚರಣೆ ಮಾಡ್ತಕ್ಕಂಥ ಶಕ್ತಿಯನ್ನ ಎಲ್ಲ ಬಳಗಕ್ಕೂ ಕೊಟ್ರೇಶ ಆಶೀರ್ವಾದ ಮಾಡಲಿ. ಅಂಥ ಒಂದು ಸೇವೆಯನ್ನ ಕಾಣಿಸ್ತಕ್ಕಂಥ ಭಾಗ್ಯವನ್ನ ಎಲ್ಲ ಬಳಗಕ್ಕೆ ಕೊಡಲಿ ಅಂತೇಳಿ ನಾನು ಭಾವಿಸ್ತೇನೆ.
ದಯವಿಟ್ಟು ಅಲ್ಲಿ ಅವ್ರನ್ನ ಒಳಗ್ ಬರ್ಮಾಡ್ಕೋಬೇಕು ನಮ್ಮೆಲ್ಲ ಸೋದರರು. ಗಣೇಶ ಗಣೇಶ ಗಣೇಶ, ಏ ತಮ್ಮರಪ್ಪ ಜಲ್ದಿ. ನಮ್ಮ ನೆಚ್ಚಿನ ನಾಯಕರು, ಜನ ಸಮಿತಿಗೆ ನಮ್ಮ ನೆಚ್ಚಿನ ನಾಯಕರು, ನಮ್ಮ ಜನಪ್ರಿಯ ಶಾಸಕರಾದ ಶ್ರೀಯುತ ರೇವನಾಯಕ್ ಸರ್ ಅವರು ಬಂದಿದ್ದಾರೆ. ಅವ್ರನ್ನ ಆದರಣೀಯವಾಗಿ ಸ್ವಾಗತ ಬಯಸ್ತಿದ್ದೇವೆ. ಹಾಗೇನೆ ವಿಶೇಷವಾಗಿ ಅವರು ಹುಟ್ಟಿದಬ್ಬ ಆಚರಿಸ್ಕೊಳ್ತಿದ್ದಾರೆ ಸರ್. ಹಾಗಾಗಿ ಇಲ್ಲಿ ಎಲ್ಲರೂ ಅವ್ರಿಗೆ ಶುಭಾಶಯ ಕೋರೋಣ ಹುಟ್ಟಿದಬ್ಬಕ್ಕೆ. ಮುಂದೆ ಬರ್ರಿ. ಯಾವ್ಯಾವ ಬಿಟ್ಟೆ ಸರ್? ತಮ್ಮರಪ್ಪ ಗುರು ಇಲ್ವಾ ಸರ್ಗೆ ಹಾರ ತಮ್ಮರ. ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ಚಪ್ಪಾಳೆ ತಟ್ಟ ಮುಖಾಂತರ ಅಭಿನಂದನೆ ಸರ್ಗೆ, ಅವರಿಗೆ ಹುಟ್ಟಿದಬ್ಬ ಸಹ ಶುಭಾಶಯಗಳನ್ನು ತಿಳಿಸೋಣ. ಹಾಗೆ ನಮ್ಮ ಪರಮ ಪೂಜ್ಯ ನಮ್ಮ ಪರಮ ಪೂಜ್ಯ ಮಹೇಶ್ವರ ಸ್ವಾಮಿಗಳಿಗೆ ಸಹ ಈ ಕಾರ್ಯಕ್ರಮಕ್ಕೆ ಆದರಣೀಯವಾಗಿ ಸ್ವಾಗತಿಸಿದ್ದೇವೆ. ಹಾಗೇನೆ ನಮ್ಮ ಇವರು ಶಿವಣ್ಣ, ಅಡಿಗೆ ಶಿವಣ್ಣ ಬರ್ಬೇಕಿಲ್ಲಿ. ನಮ್ಮ ಶಿವಣ್ಣ ಶೆಟ್ರು ಶಿವಣ್ಣ
ನಾನು ಹಾರ ಹಾಕ್ತೀನಿ, ಅವ್ರು ಶಾಲ್ ಹಾಕ್ತಾರೆ. ನಾನು ಹಾರ ಹಾಕ್ತೀನಿ, ಶಾಲ್ ಹಾಕ್ತಾರೆ.
ಯಾವಾಗ್ಲೂ ಮಡ್ಚಿ ಹಾಕಬಾರ್ದು, ನಮ್ಮ ಸಂಪ್ರದಾಯ.
ಬಿಚ್ಚಿ ಬಿಚ್ಚಿ ಹಾಕೋ ಎಂದ್ರಲ್ಲ.
ನಮ್ಮ ಶಿವಣ್ಣನ ಬಲ ಬಹಳ ಸರ್, ಹಂಗಾಗಿ ಶಿವಣ್ಣಗೆ ಸರ್. ಹಾಗೆ ವಿಶೇಷವಾಗಿ ಇದನ್ನು ನಮ್ಮ ಗುರು ಹುಟ್ಟಿದ ಆಚರಿಸ್ತಾರೆ ಸರ್. ಗುರುಗೂ ನೀವು ಸನ್ಮಾನ ಮಾಡಿ ಬಾ ಗುರುಗೆ.
ಏ ಫೋಟೋ ತೆಗಿಬೇಕಣ್ಣ.
ತೆಗ್ದಿ ತೆಗ್ದಿ ಬುದ್ಧಿ, ತೆಗ್ದಿ ಬುದ್ಧಿ, ತೆಗ್ದಿ ಬುದ್ಧಿ. ಅಣ್ಣ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಹಾಗೆ ನಮ್ಮ ವಾಣಕ್ ಅವ್ರನ್ನೂ ಸಹ ಈ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸಿದ್ದೇವೆ ಮೇಡಮ್. ಓಕೆ. ಹಾಗೆ ಬಂದಂತ ಎಲ್ಲರನ್ನೂ ಸಹ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುತ್ತಾ, ನಾವು ಈ ಕಾರ್ಯಕ್ರಮಕ್ಕೆ ಬಂದಂತ ನಮ್ಮೆಲ್ಲ ಆ, ಪೂಜ್ಯರಿಗೆ ಮತ್ತು ನಮ್ಮ ನೆಚ್ಚಿನ ಶಾಸಕರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತಿದ್ದೇವೆ.
ಸರ್ ಮಾತಾಡ್ತಾರೆ ಕೋಣ. ಬರ್ರಿ ಬರ್ರಿ.
ಹಾಗೇನೆ ಹಲೋ, ನಮ್ಮ ಡಾಕ್ಟರ್ ತಿಪ್ಪೇಸ್ವಾಮಿ ಸರ್ ಅವ್ರು ಬಂದಿರ್ತಾರೆ, ಅವ್ರನ್ನೂ ಸಹ ಆ, ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೇವೆ. ಶ್ರೀಶೈಲ್ ಅವ್ರು ಬಂದಿರ್ತಾರೆ, ಅವ್ರನ್ನೂ ಸಹ ಸ್ವಾಗತಿಸ್ತೀವಿ. ಗಜೇಂದ್ರ ಬಂದಿರ್ತಾರೆ, ಗಜೇಂದ್ರಿಗೂ ಹಾಗೆ ಎಲ್ರಿಗೂ ಇಲ್ಲಿ ಬಂದಂತ ನನ್ನ ನೆಚ್ಚಿನ ಎಲ್ಲ ಯುವಕರಿಗೂ, ಏನು ಶ್ರೀಶೈಲ್ ಬೆನಿಕಲ್ ಶ್ರೀಶೈಲ್ ಅವರಿಗೂ ಹಾರ್ದಿಕ ಮತ್ತೊಮ್ಮೆ ಹಾರ್ದಿಕವಾಗಿ ಸ್ವಾಗತ ಬಯಸ್ತೇವೆ.